ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮಹಾಭಾರತ ಬರೆದವರು ಯಾರು? ಆಪ್ಷನ್ಸ್: ವಾಲ್ಮೀಕಿ, ವ್ಯಾಸ, ರನ್ನ, ಹರಿಹರ. ಸರಿಯಾದ ಉತ್ತರ ವ್ಯಾಸ. ಕೆಂಪು ಗ್ರಹ ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಆಪ್ಷನ್ಸ್: ಶುಕ್ರ, ಮಂಗಳ, ಬುಧ, ನೆಪ್ಚೂನ್. ಸರಿಯಾದ ಉತ್ತರ ಮಂಗಳ. ಇವುಗಳಲ್ಲಿ ಯಾವ ರಾಜ್ಯವು ಭಾರತದಲ್ಲಿ ಇಲ್ಲ? ಆಪ್ಷನ್ಸ್: ಪಂಜಾಬ್, ಮಹಾರಾಷ್ಟ್ರ, ಅಲಾಸ್ಕಾ, ಕರ್ನಾಟಕ. ಸರಿಯಾದ ಉತ್ತರ ಅಲಾಸ್ಕಾ. ಮೊದಲ ಪಾಣಿಪತ್ ಕದನ ಯಾವಾಗ ನಡೆಯಿತು? ಆಪ್ಷನ್ಸ್: 1526, 1540, 1628, 1480. ಸರಿಯಾದ ಉತ್ತರ 1526. ಬ್ರಹ್ಮದೇವನಿಗೆ ಎಷ್ಟು ತಲೆಗಳು? ಆಪ್ಷನ್ಸ್: 3, 6, 1, 4. ಸರಿಯಾದ ಉತ್ತರ 4. ಪುರಾಣದ ಪ್ರಕಾರ ಬ್ರಹ್ಮದೇವನಿಗೆ 4 ತಲೆಗಳಿವೆ.